Thanks, ನಿಮ್ಮಿಂದಲೇ ಕಮಿಷನರ್ ಅವರನ್ನ ಭೇಟಿ ಮಾಡಿ ನೇರವಾಗಿ ಅವ್ರ ಬಳಿಯೇ ನನ್ನ ಸಮಸ್ಯೆ ಹೇಳ್ದೆ. ಒಂದ್ ವೇಳೆ ನೀವು ಸಹಾಯ ಮಾಡದೇ ಇದ್ದಿದ್ರೆ ಖಂಡಿತ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗ್ತಿತ್ತು. ಆಗ ಈ ನ್ಯಾಯ ಎಲ್ಲವೂ ಇಷ್ಟು ಬೇಗ ನನಗೆ ಸಹಾಯ ಮಾಡ್ತಿರ್ಲಿಲ್ಲ ಅಂತ ನನಗೂ ಗೊತ್ತು. ಅದಕ್ಕಾಗಿಯೇ ನಿಮ್ಮನ್ನ ಸಹಾಯ ಕೇಳಬೇಕಾಯ್ತು. ಇದರಿಂದ ನನ್ನ ವ್ಯಕ್ತಿತ್ವವನ್ನ ಕಳ್ಕೊಂಡ ಅಂತ ದುರ್ಬಲವಾಗಿ ಕೇಳ್ತಾ ಇದ್ದ ಪರಿಯ ನೋಟ ತಾರಕ್ ಮನಸ್ಸನ್ನ ತಟ್ಟಿತ್ತು. ನೀನೇನೂ ಅಪರಾಧ ಮಾಡಿಲ್ವಲ್ಲ, ಅಪರಾಧ ಮಾಡ್ತಾ ಇರೋ ನನ್ನಿಂದ ಸಹಾಯ ಕೇಳಿದೀಯಾ ಅಂದ್ರೆ ನಾನು ಮಾಡ್ತಾ ಇರೋ ಕೆಲಸದಲ್ಲಿಯೂ ಪ್ರಾಮಾಣಿಕತೆ ಇದೆ ಅಂತ ನೀನು ನಂಬಿದಂತೆಯೇ ಅಲ್ವಾ ಅಂತ ಕೇಳ್ತಿದ್ದಾಗ ಪರಿ ಏನೂ ಮಾತಾಡ್ಲಿಲ್ಲ. ಆಸ್ಪತ್ರೆಗೆ ಹೋಗದೆ ರೆಸ್ಟೋರೆಂಟ್ಗೆ ಕರ್ಕೊಂಡ್ ಬಂದ ತಾರಕ್ ನನ್ನ ನೋಡ್ತಾ, ಪ್ಲೀಸ್ ಅಮ್ಮ ಮತ್ತೆ ಕೀರ್ತಿ ಈಗಾಗ್ಲೇ ಆಸ್ಪತ್ರೆಗೆ ಹೋಗಿರ್ತಾರೆ, ನಾನು ಹೋಗ್ತೀನಿ, ನೀವು ಮನೆಗೆ ಹೋಗಿ ಅಂತಿದ್ದ ಅವಳ ಕಡೆಗ್ ನೋಡ್ದೆ, ರಾತ್ರಿಯಿಂದ ಏನೂ ತಿಂದಿಲ್ಲ, ಮೊದ್ಲು ತಿನ್ನು, ಅವ್ರ ಜೊತೆಯಲ್ಲಿ ನೀನು ಕೂಡ ಅಲ್ಲಿ ಅಳ್ತಾ ಕೂರ್ತೀಯಾ ಅಂತ ತಾರಕ್ ಸ್ವಲ್ಪ ಜೋರಾಗಿ ಹೇಳಿದ್ರಿಂದ ಸೈಲೆಂಟ್ ಆಗಿ ತೆರೆದ ಲಿಫ್ಟ್ನಲ್ಲಿ ತಾರಕ್ ಹಿಂದೆಯೇ ಹೋದ್ಲು ಪರಿ. ಬ್ರೇಕ್ಫಾಸ್ಟ್ ಮಾಡಿ ತಾರಕ್ ಮತ್ತೆ ಪರಿ ಆಸ್ಪತ್ರೆಗೆ ಹಿಂದಿರುಗಿದ್ರು. ಆಂಟೋನಿ ಫೋನ್ ಮಾಡಿ ಶ್ಯಾಮಲಾ ಮತ್ತೆ ಕೀರ್ತಿ ಬಂದಿದ್ದಾರೆ ಅಂತ ಅವರ ಪರಿಸ್ಥಿತಿ ಹೇಳಿದ ತಾರಕ್ಗೆ. ಪರಿಗೆ ತಿಳಿದ್ರೆ ಅವಳು ಊಟ ಮಾಡಲ್ಲ ಅಂತ ಹೇಳಲಿಲ್ಲ ತಾರಕ್. ಊಟ ಮಾಡಿದ ನಂತರ ಕರ್ಕೊಂಡ್ ಬಂದ ಅವಳನ್ನ. ಅಮ್ಮ ಅವರು ಬಂದಿದಾರಾ ಅಂತ ಆಂಟೋನಿ ಏನಾದ್ರೂ ಹೇಳಿದ್ರಾ ಅಂತ ಕೇಳಿದ್ಲು ಪರಿ. ಗೊತ್ತಿಲ್ಲ ಅಂತ ಕಾರನ್ನ ಸೆಲ್ಲಾರ್ನಲ್ಲಿ ನಿಲ್ಸಿ, ನೀನ್ ಹೋಗು, ನಾನ್ ಮನೆಗ್ ಹೋಗ್ತೀನಿ ಅಂದ ತಾರಕ್. ಸರಿ ಅಂತ ಅವಳು ಹೋಗೋದನ್ನ ಖಚಿತಪಡಿಸ್ಕೊಂಡ ನಂತರ ತಾರಕ್ ಕಾರು ಹಿಂತಿರುಗಿಸಿ ಮನೆಗ್ ಹೋದ. ಅದು ಅವಳು ಎದುರಿಸಬೇಕಾಗಿರೋ ವಿಷಯವಾಗಿತ್ತು. ಅದನ್ನ ಅವರ ವೈಯಕ್ತಿಕ ವಿಷಯ ಅಂತ ಭಾವಿಸಿ ಆ ವಿಷಯದಲ್ಲಿ ಇರೋಕೆ ತಾರಕ್ ಬಯಸ್ಲಿಲ್ಲ. ಆದ್ರೆ ಆಂಟೋನಿಗ್ ಮಾತ್ರ ಅಲ್ಲೇ 24/7 ಇರೋಕ್ ಹೇಳಿ ತಾನು ಅರಮನೆಗೆ ಹೊರಟ ತಾರಕ್. ಇತ್ತ ಪರಿ ನಡುಗೋ ಹೃದಯದಿಂದ ಧೀರಜಿದ್ದ ಮಹಡಿಗೆ ತಲುಪಿದಾಗ ಶ್ಯಾಮಲಾ ಅವರ ಮಡಿಲಲ್ಲಿ ತಲೆಯಿಟ್ಟು ಗೋಳಾಡ್ತಾ ಇದ್ದ ಕೀರ್ತಿಯನ್ನ ನೋಡಿ ಹೆಜ್ಜೆಗಳನ್ನ ನಿಲ್ಲಿಸಿದ್ಲು ಪರಿ. ತಂಗಿಯ ಅಳು ಕೇಳಿ ಪರಿಯ ಕೈಕಾಲುಗಳು ಕೆಲಸ ಮಾಡ್ಲಿಲ್ಲ. ನಡುಗೋ ದೇಹದಿಂದ ಒಂದೊಂದು ಹೆಜ್ಜೆಯನ್ನ ಭಾರವಾಗಿ ಚಲಿಸ್ತಾ ತಾಯಿ ಮತ್ತೆ ತಂಗಿಯನ್ನ ತಲುಪಿದ್ಲು ಪರಿ. ನಿರ್ಜೀವವಾದ ಮುಖದಿಂದ ಗೋಡೆಗೆ ತಲೆಯೊರಗಿ ಎಲ್ಲೋ ನೋಡ್ತಾ ಇದ್ರು ಶ್ಯಾಮಲಾ. ಕೀರ್ತಿನ ಸಮಾಧಾನ ಪಡಿಸೋಕೆ ಅವರಿಂದ ಅಂತೂ ಸಾಧ್ಯವಾಗ್ತಾ ಇರ್ಲಿಲ್ಲ. ಕೀರ್ತಿ ಅಂತ ಕರೀತಾ ಅವಳ ತಲೆಯ ಮೇಲೆ ಕೈಯಿಟ್ಟ ಪರಿಯ ಕೈಯನ್ನ ಕೀರ್ತಿ ಹಿಡಿದು ಎಸೆದ್ಲು. ಪರಿ ದಿಗಿಲುಗೊಂಡ್ಲು. ಹೇಗ್ ಕರಿತಿದ್ಯಾ ನನ್ನನ್ನ? ನನ್ನನ್ ಮುಟ್ಬೇಡ ನೀನು, ಇದೆಲ್ಲ ಆಗೋಕೆ ಕಾರಣ ನೀನೆ ಅಂತ ಕಿರ್ಚ್ತಾ ಇದ್ಲು ಕೀರ್ತಿ.
ಆ ಮಹಡಿಯಲ್ಲಿ ಬೇರೆ ಯಾರೂ ಇರದಂತೆ ಈಗಾಗ್ಲೇ ಅನುಮತಿ ಇದ್ದಿದ್ರಿಂದ ಅವ್ರು ಮಾತ್ರ ಅಲ್ಲಿದ್ರು. ಧೀರಜ್ ರೂಮು ದೂರ ಇತ್ತು. ಧೀರು ಹೇಳ್ತಾನೆ ಇದ್ರು ಇಂಥದ್ದೇನೋ ಆಗತ್ತೆ ಅಂತ. ಆದ್ರೆ ಕೇಳಿದ್ಯಾ ನೀನು? ಅದಕ್ಕೆ ತಾರಕ್ ಸರ್ನ ಸೆಕ್ಯೂರಿಟಿ ಸಹ ಕೇಳಿದ್ರು. ಆದ್ರೆ ನೀನೇನ್ ಮಾಡ್ದೆ? ಸೆಲ್ಫ್ ರೆಸ್ಪೆಕ್ಟ್ ಅಂತ ಅವನನ್ನ ಡೇಂಜರ್ಗೆ ತಳ್ಳದ್ಯಾ? ಅವ್ರ ಅಮ್ಮನ್ ಜೊತೆ ಮಾತಾಡೋಕೆ ಕಳಿಸ್ದೇ ಇದ್ದಿದ್ರೆ ಇವತ್ತು ನನ್ ಗಂಡ ಹಾಗೆ ಪ್ರಾಣವಿರೋ ಶವದಂತೆ ಆಸ್ಪತ್ರೆ ಬೆಡ್ ಮೇಲೆ ಇರ್ತಾ ಇರ್ಲಿಲ್ಲ. ಅವ್ರ ಅಮ್ಮ ಒಪ್ತೇ ಇದ್ರೆ ನಾವ್ ಒಟ್ಟಾಗಿ ಬದುಕೋಕೆ ಸಾಧ್ಯವೇ ಇಲ್ವಾ, ಅಥವಾ ಸಾಯ್ತೀವಾ? ಈಗ ನನ್ ಗಂಡನನ್ನ ಈ ಆಪತ್ತಿನಿಂದ ಯಾರ್ ಕಾಪಾಡ್ತಾರೆ? ಅವನಿಗೇನಾದ್ರೂ ಆದ್ರೆ ನಾನಂತೂ ಸಹಿಸೋದಿಲ್ಲ, ಅಲ್ಲೇ ನನ್ನ ಉಸಿರು ಸಹ ಗಾಳಿಯಲ್ಲಿ ಸೇರ್ ಹೋಗುತ್ತೆ ಅಂತ ಹುಚ್ಚಿಯಂತೆ ಕಿರಿಚ್ತಾ ಇದ್ದ ಕೀರ್ತಿನ ನೋಡಿ ಪರಿಗೆ ಅಳು ನಿಲ್ಲಿಲ್ಲ. ತಂಗಿಯನ್ನ ಅಪ್ಕೊಂಡು ಹೃದಯಕ್ಕೆ ಬಿಗಿದಪ್ಪಿ ಬೆನ್ನು ನೇವರಿಸ್ತಾ, ಪ್ಲೀಸ್ ನನ್ನನ್ನ ಕ್ಷಮಿಸು ಕೀರ್ತಿ, ಈಗಾಗ್ಲೇ ತಪ್ಪಿದಸ್ತ ಭಾವನೆಯಿಂದ ಸಾಯ್ತಾ ಇದ್ದೀನಿ, ನೀನು ಹೀಗ್ ಮಾತಾಡಿ ನನ್ನನ್ನ ಇನ್ನೂ ಸಾಯಿಸ್ಬೇಡ ಅಂತ ದೀನವಾಗಿ ಬೇಡ್ಕೊಂಡ್ಲು ಪರಿ. ಆ ಮಹಡಿಯಲ್ಲಿರೋ ಸಿಸಿ ಕ್ಯಾಮ್ರಾದಿಂದ ತನ್ನ ಮೊಬೈಲ್ ಪರದೆಯಲ್ಲಿ ನಡೀತಾ ಇರೋದನ್ನ ನೋಡ್ತಾ ಇದ್ದ ತಾರಕ್ ಧ್ವನಿ ಕೇಳಿಸ್ತಾ ಇದ್ರು ಅವರ ಭಾವನೆಗಳನ್ನ ಅವನು ಅರ್ಥ ಮಾಡ್ಕೊಳ್ತಾ ಇದ್ದ. ಯಾಕ್ ಪರಿ ನಮಗೆ ಹೀಗಾಗತ್ತೆ? ಅಮ್ಮ ಪ್ರೀತಿಸಿದ ಅಪ್ಪ ಲೋಕದಲ್ಲೇ ಇಲ್ಲದಂತಾದ್ರು. ನಾನು ಪ್ರೀತಿಸಿದ ಧೀರು ನಾಳೆ ಇರ್ತಾನೋ ಇಲ್ವೋ ಅನ್ನೋ ಭಯ. ಯಾಕ್ ನಮಗೆ ಹೀಗೆ? ನಾವ್ ಯಾರನ್ನೂ ಪ್ರೀತಿಸ್ಬಾರ್ದಾ? ಪ್ರೀತಿಸೋರ್ ಜೊತೆಗೆ ಜೀವನವನ್ನ ಆರಾಮಾಗಿ ಹಂಚ್ಕೊಳ್ಳೋ ಅದೃಷ್ಟ ನಮಿಗಿಲ್ವಾ ಅಂತ ದೀನವಾಗಿ ಕೇಳ್ತಾ ಇದ್ಲು ಕೀರ್ತಿ. ತಂಗಿಯ ನೋವು ಅರ್ಥ ಆಯ್ತು ಪರಿಗೆ. ಅವಳನ್ನ ಕೂರಿಸ್ಕೊಂಡು ನೀರ್ ಕುಡಿಸ್ತಾ ಕಣ್ಣೀರು ಒರೆಸಿ, ಧೀರುಗೆ ಏನೂ ಆಗಲ್ಲ, ನಿಮ್ಮ ಪ್ರೀತಿ ಪರಿಶುದ್ಧವಾದದ್ದು, ಕೆಲವು ದಿನಗಳು ಅಷ್ಟೆ, ಅವನು ನಗ್ತಾ ನಿನ್ ಮುಂದೆ ಬರ್ತಾನೆ, ಪ್ಲೀಸ್ ಹೀಗೆ ಅಳ್ಬೇಡಮ್ಮ ಅಂತ ಪರಿ ಹೇಳ್ತಿದ್ರೆ, ಹೀಗಾಗೋಕೆ ಕಾರಣ ಯಾರು ಪರಿ ಅಂತ ಕೇಳಿದ್ಲು ಕೀರ್ತಿ. ಆ ವಿಷಯವನ್ನ ಕಂಡ್ಹಿಡಿಯೋಕೆ ಕಮಿಷನರ್ ಅವರನ್ನ ಭೇಟಿಯಾಗಿ ಬಂದೆ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಬೇಗ ಈ ಪ್ರಕರಣವನ್ನ ಭೇದಿಸ್ತೀವಿ, ಮತ್ತೆ ಹೀಗ್ ಮಾಡ್ದವ್ರನ್ನ ಹಿಡಿದು ಶಿಕ್ಷೆಗೆ ಒಳಪಡಿಸ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಧೀರುಗೆ ಏನೂ ಆಗಲ್ಲ, ನಮ್ಗೆ ಇಷ್ಟು ನೋವು ನೀಡಿದವರಿಗೆ ಖಂಡಿತ ತಕ್ಕ ಶಿಕ್ಷೆ ಆಗತ್ತೆ ಅಂತ ತಾಯಿಯನ್ನ ನೋಡಿದ್ಲು ಪರಿ. ಶ್ಯಾಮಲಾ ಅವರ ಕಣ್ಣುಗಳಲ್ಲಿಯೂ ನೀರು ಹರಿತಾ ಇತ್ತು. ಅಮ್ಮ ದಯವಿಟ್ಟು ನೀನು ಸಹ ಹೀಗಾದ್ರೆ ನಾನಿನ್ನೂ ಬದುಕಲಾರೆ ಅಮ್ಮ ಅಂತ ಇದ್ದ ಮಗಳ ಕೈ ಹಿಡಿದು, ಹೀಗಾಗತ್ತೆ ಅಂತ ನೀನು ಅನ್ಕೊಂಡಿರ್ಲಿಲ್ವಲ್ಲ ಪರಿ ಅಂದ್ರು ಶ್ಯಾಮಲ. ತಾಯಿಯ ಮಾತಿಗೆ ಪರಿಯ ಮನಸ್ಸು ಸ್ವಲ್ಪ ಶಾಂತವಾಯಿತು. ಧೀರಜ್ನನ್ನ ನೋಡೋಣ ಬನ್ನಿ ಅಂತ ಅವರನ್ನ ಕರ್ಕೊಂಡು ಹೋದ್ಲು. ಬೇಗ ನೋಡ್ಕೊಂಡು ಹೊರಟು ಹೋಗೋಕೆ ನರ್ಸ್ ಹೇಳಿದ್ರಿಂದ ಒಬ್ಬೊಬ್ಬರಾಗಿ ಹೋದ್ರು.
ಶ್ಯಾಮಲಾ ಧೀರಜ್ನನ್ನ ನೋಡಿ ಸೆರಗನ್ನ ಬಾಯಿಗೆ ಅಡ್ಡ ಹಿಡ್ಕೊಂಡು ಹೊರಗಡೆಗೆ ಬಂದ್ರು. ಆದ್ರೆ ಕೀರ್ತಿಗೆ ಧೈರ್ಯವೇ ಸಾಕಾಗ್ಲಿಲ್ಲ. ಬರೀ ಅವಳನ್ನ ಕರ್ಕೊಂಡು ಹೋಗಿ ತೋರಿಸಿ, ನೀನು ಅಳ್ತಾ ಇದ್ರೆ ಅವನು ನೋಡ್ಲಾರ ಕೀರ್ತಿ, ಅಳ್ಬೇಡ ಅಂತ ಕಣ್ಣೀರು ಒರೆಸ್ಕೊಂಡು ಕರ್ಕೊಂಡು ಬಂದ್ಲು. ಭಾನು ಈಗಾಗ್ಲೇ ವಿಷಯ ಹೇಳಿದ್ರಿಂದ ತಾರಕ್ ಬಂದ್ಮೇಲೆ ಸುಮತಿ ಸಹ ಆಸ್ಪತ್ರೆಗೆ ಬಂದ್ರು. ಶ್ಯಾಮಲಾ ಮತ್ತೆ ಕೀರ್ತಿಯನ್ನ ಸಮಾಧಾನ ಪಡಿಸಿದ್ರು. ಧೀರಜ್ಗೆ ಏನು ಆಗಲ್ಲ ಅಂತ, ಇಲ್ಲಿ ಕಡಿಮೆ ಆಗದಿದ್ರೆ ವಿದೇಶಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಅವರು ಧೈರ್ಯ ಹೇಳ್ತಾ ಇದ್ರೆ, ಅಂತಹ ಆಪ್ತರು ಇರೋ ಕಾರಣ ಶ್ಯಾಮಲಾ ತುಂಬಾ ಸಂತೋಷ ಪಟ್ರು. ಸುಮತಿ ಅವರ ಕೈಗಳನ್ನ ಹಿಡಿದು, ನಮ್ಮ ಸ್ಥಾನಮಾನಗಳಿಂದ ನಿಮ್ಮೊಂದಿಗೆ ಸ್ನೇಹಕ್ಕೂ ಸರಿ ಹೊಂದ್ಲಿಲ್ಲ ಅಂತ ನಾವು ಹಿಂಜರಿದ್ವು ಸುಮತಿ ಅವರೇ. ಆದ್ರೆ ನಿಮ್ಮ ಶುದ್ಧ ಮನಸ್ಸಿನಿಂದ ಸ್ನೇಹಕ್ಕೆ ಅಂತಸ್ತುಗಳು ಅಡ್ಡಿ ಆಗ್ಬಾರ್ದು ಅಂತ ನೀವು ನಿರೂಪಿಸಿದಿರಿ. ನಿಮ್ಗೆ ತುಂಬಾ ಋಣಿಯಾಗಿರ್ತೀವಿ ಅಂತ ಹೇಳ್ತಿದ್ದಾಗ, ಆಪ್ತರು ಅಂದ್ಮೇಲೆ ಆಪತ್ತಿನಲ್ಲಿ ಸಹಾಯ ಮಾಡದೇ ಇದ್ರೆ ನಮಗೂ ಪ್ರಾಣಿಗಳಿಗೂ ಏನ್ ವ್ಯತ್ಯಾಸ? ತಾರಕ್ ಎಲ್ಲವನ್ನ ನೋಡ್ಕೊಳ್ತಾನೆ. ನೀವು ಏನು ಚಿಂತೆ ಮಾಡಬೇಡಿ. ಹೀಗಾಗೋಕೆ ಕಾರಣ ಯಾರು ಅಂತ ಸಹ ಕಂಡ್ಹಿಡ್ದು ಅವರಿಗೆ ತಕ್ಕ ಶಿಕ್ಷೆ ಆಗುವಂತೆ ಮಾಡ್ತಾನೆ ಅಂತ ಧೈರ್ಯ ಹೇಳಿದ್ರು ಸುಮತಿ. 2 ದಿನಗಳ ನಂತರ ಧೀರಜ್ ಅಪಾಯದಿಂದ ಪಾರಾಗಿದ್ದಾನೆ ಅಂತ ಡಾಕ್ಟರ್ ಹೇಳಿದ ಮಾತಿಗೆ ಅಲ್ಲಿವರೆಗೆ ಗಾಳಿಯಲ್ಲಿ ದೀಪದಂತೆ ಇದ್ದ ಅವರ ಆಶಯಗಳು ಒಂದೇ ಸಲಕ್ಕೆ ಅಖಂಡ ದೀಪದಂತೆ ಬೆಳಗಿದ್ವು. ಮತ್ತೊಂದೆರಡು ದಿನಗಳ ನಂತರ ಧೀರಜ್ನನ್ನ ರೂಮ್ಗೆ ಶಿಫ್ಟ್ ಮಾಡಿದ್ರು. ಅವನ ಜೊತೆಗೆ ಹೆಚ್ಚು ಮಾತಾಡಬಾರ್ದು ಅಂತ, ವಿಶ್ರಾಂತಿ ತೆಗೆದುಕೊಳ್ಬೇಕು ಅಂತ ಡಾಕ್ಟರ್ ಹೇಳಿದ್ರಿಂದ ದ್ರವ ಪದಾರ್ಥಗಳು, ಜ್ಯೂಸ್ ನೀಡ್ತಾ ಕಣ್ರೆಪ್ಪೆಯಂತೆ ಕಾಯ್ಕೊಂಡ್ರು ಅವನನ್ನ. ಆ 2 ದಿನ ಬರೀ ಪೂಜೆ ಮಾಡದೇ ಇರೋ ದೇವ್ರೇ ಇರ್ಲಿಲ್ಲ. ಒಂದು ವಾರದ ನಂತರ ಮತ್ತೆ ಎಲ್ಲಾ ಪರೀಕ್ಷೆಗಳನ್ನ ಮಾಡಿ ಅವನನ್ನ ಡಿಸ್ಚಾರ್ಜ್ ಮಾಡಿದ್ರು. ಮತ್ತೆ ಎಲ್ಲರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಈಗ ಮನೆಗೆ ಹೋದ್ರೆ ಮತ್ತೆ ಇಂಥದ್ದೇನಾದ್ರೂ ಆಗತ್ತಾ ಅಂತ. ಡಿಸ್ಚಾರ್ಜ್ ದಿನ ಬಂದ ಸುಮತಿ ಅವರು, ನೀವು ಏನೂ ಅಂದ್ಕೊಳ್ದೇ ಇದ್ರೆ ನಮ್ಮ ಅರಮನೆಗೆ ಬನ್ನಿ. ಧೀರಜ್ ಸಂಪೂರ್ಣವಾಗಿ ಗುಣಮುಖನಾದ ಮೇಲೆ, ಈ ಸಮಸ್ಯೆ ಬಗೆಹರಿದ ಮೇಲೆ ನೀವು ನಿಮ್ಮ ಮನೆಗೆ ಹೋಗಬಹುದು ಅಂತ ಮನವರಿಕೆ ಮಾಡಿಕೊಟ್ಟಾಗ, ಮತ್ತೊಂದು ಸಲ ಇಂತಹ ಅಪಾಯ ಸಂಭವಿಸಿದ್ರೆ ಸಹಿಸ್ಕೊಳ್ಳೋ ಶಕ್ತಿ ಅವರಿಗೆ ಇಲ್ಲದೆ ಸರಿ ಅಂದ್ರು. ಇನ್ನು ಪರಿಗೆ ಬೇಡ ಅನ್ನೋಕ್ಕೂ ಧೈರ್ಯ ಸಾಕಾಗ್ಲಿಲ್ಲ. ಹಾಗಾಗಿ ಅವಳು ಸುಮ್ಮನಾದ್ಲು. ಧೀರಜ್ಗೆ ದೃಷ್ಟಿ ತೆಗೆದ ನಂತರ ಅವರಿಗಾಗಿ ಈಗಾಗಲೇ ಸಿದ್ಧಪಡಿಸಿದ್ದ ರೂಮ್ಗಳನ್ನ ತೋರಿಸಿದ್ರು.
ಸುಮತಿ ಅವರೇ, ನಿಜವಾಗಿಯೂ ನಿಮ್ಮ ಉಪಕಾರವನ್ನ ಮರೆಯೋಕೆ ಸಾಧ್ಯವೇ ಇಲ್ಲ. ಯಾರೂ ಇಲ್ಲದ ನಮಗೆ ಬೆಟ್ಟದಷ್ಟು ಆಸರೆ ಆಗಿದ್ದೀರಾ. ನಾವು ಇವತ್ತು ಹೀಗೆ ಪ್ರಾಣಗಳೊಂದಿಗೆ ಇದ್ದೀವಿ ಅಂದ್ರೆ ಅದಕ್ಕೆ ನೀವು ಮತ್ತೆ ನಿಮ್ಮ ಮಗನೇ ಕಾರಣ. ನಮ್ಮ ಜನ್ಮವಿಡೀ ನಿಮಗೆ ಗುಲಾಮಗಿರಿ ಮಾಡಿದ್ರು ಈ ಋಣವನ್ನ ತೀರ್ಸೋಕಾಗೋದಿಲ್ಲ ಅಂತ ಕಣ್ಣೀರು ಹಾಕ್ತಾ ಹೇಳಿದ್ರು ಶ್ಯಾಮಲ. ನೀವು ಹೀಗೆ ಕೃತಜ್ಞತೆ ಹೇಳಿ ನಮ್ಮನ್ನ ಬೇರೆ ಮಾಡ್ತಾ ಇದ್ದೀರಾ. ನನಗೆ ಕುಟುಂಬ ಅಂತ ಯಾರೂ ಇಲ್ಲ. ದೇವರು ಕೊಟ್ಟ ಆಪ್ತರು ನೀವು. ನಮ್ಮ ಕುಟುಂಬವನ್ನ ನಾವು ಕಾಪಾಡ್ಕೊಳ್ಳೋದ್ರಲ್ಲಿ ಕೃತಜ್ಞತೆ ಯಾಕೆ ಅಂದ್ರು ಸೌಮ್ಯವಾಗಿ ಸುಮತಿ. ಅಪ್ಕೊಂಡ್ರು ಶ್ಯಾಮಲ ಸುಮತಿಯನ್ನ. ಎಷ್ಟು ಜನ್ಮಗಳಲ್ಲಿ ಪುಣ್ಯ ಮಾಡಿದ್ರೆ ಮಾತ್ರ ಇಂತಹ ಸ್ನೇಹ ಸಿಗುತ್ತೆ ಅಂತ. ತಾಯಿ ಮತ್ತೆ ಸುಮತಿ ಅವರ ನಡುವಿನ ಈ ಬಾಂಧವ್ಯ ಪರಿಗೆ ತುಂಬಾ ಸಂತೋಷವನ್ನ ತಂದಿತ್ತು. 2 ದಿನಗಳಲ್ಲಿ ಎಲ್ರೂ ಆ ಮನೆಗೆ ಒಗ್ಗಿಕೊಂಡ್ರು. ಅವರಿಗೆ ಯಾವುದೇ ಕೊರತೆ ಆಗದೇ ಇರೋ ಹಾಗೆ ನೋಡ್ಕೊಳ್ತಾ ಇದ್ರು ಸುಮತಿ. ತಾರಕ್ ಕಾಣಿಸಿದ್ರೆ ಕೇಸ್ ಬಗ್ಗೆ ಕೇಳ್ಬೇಕು ಅಂತ ಅನ್ಕೊಳ್ತಾ ಇದ್ದ ಪರಿಗೆ ತಾರಕ್ ಕೆಲ್ಸದ ಮೇಲೆ ಟರ್ಕಿಗೆ ಹೋಗಿದ್ರಿಂದ 15 ದಿನಗಳಿಂದ ಅವಕಾಶವೇ ಸಿಗ್ಲಿಲ್ಲ ಪರಿಗೆ. ತಾರಕ್ ಮನೆಯಲ್ಲಿ ಇಲ್ದಿದ್ರು ಇಲ್ಲಿ ನಡೀತಾ ಇರೋ ಪ್ರತಿಯೊಂದು ಅವನಿಗೆ ತಿಳಿದಿತ್ತು. ಆ ವಿಷಯ ಪರಿಗೂ ತಿಳಿದಿತ್ತು. ಸೆಕ್ಯೂರಿಟಿಯನ್ನು ಮತ್ತಷ್ಟು ಬಲಪಡಿಸಿದ್ದ ತಾರಕ್. ಒಂದು ದಿನ ಸಂಜೆ ಗಾರ್ಡನ್ನಲ್ಲಿ ಬೆಂಚ್ ಮೇಲೆ ಕೂತು ಧೀರಜ್ಗೆ ವಾಕ್ ಮಾಡಿಸ್ತಾ ಇದ್ದ ಕೀರ್ತಿಯನ್ನ ನೋಡ್ತಾ ಇದ್ಲು ಪರಿ. ಇಷ್ಟು ದಿನ ಅವರನ್ನ ನೋಡಿದ ಪರಿಗೆ ಅರ್ಥ ಆಯ್ತು, ಪ್ರೀತಿ ಅಂದ್ರೆ ಎಷ್ಟು ಕಷ್ಟಗಳನ್ನ ಒಟ್ಟಾಗಿ ಎದುರಿಸಬಹುದು ಅಂತ. ಒಬ್ರಿಗೊಬ್ರು ಜೊತೆಯಾಗಿ ಇದ್ರೆ ವಿಧಿ ಎಷ್ಟು ಅಪಾಯವನ್ನ ಪರಿಚಯಿಸಿದ್ರೂ ಹೋರಾಡಬಹುದು ಅಂತ. ಆಲೋಚನೆಯಲ್ಲಿದ್ದ ಪರಿ ಹಾರ್ನ್ ಸೌಂಡ್ ಕೇಳಿ ದಿಗಿಲುಗೊಂಡ್ಲು. ಆಗ್ಲೇ ಕಾಂಪೌಂಡ್ಗೆ ಪ್ರವೇಶಿಸಿತ್ತು ತಾರಕ್ನ ಕಾರು. ಮನೆ ಮಂದಿಯೆಲ್ಲ ತಾರಕ್ಗೆ ಹೃದಯದಲ್ಲೇ ಗುಡಿ ಕಟ್ಟಿದ್ರು. ಆದ್ರೆ ಪರಿ ಮನ್ಸಲ್ಲಿ. ಕಾರು ಇಳಿದ ತಾರಕ್ ಗಾರ್ಡನ್ ಕಡೆಗೆ ಬರ್ತಾ ಇದ್ರೆ ಪರಿ ಎದ್ದು ನಿಂತ್ಲು. ಅವಳನ್ನ ಒಮ್ಮೆ ನೋಡಿದ ತಾರಕ್ ಧೀರಜ್ ಬಳಿ ಬಂದು ನಿಮ್ ಆರೋಗ್ಯ ಹೇಗಿದೆ ಅಂತ ಕೇಳ್ದ. ಚೆನ್ನಾಗಿದ್ದೀನಿ ಸರ್, ಫಿಸಿಯೋಥೆರಪಿ ಪ್ರತಿದಿನ ಇದೆ, ನೀವಿರೋವಾಗ ನನಗೇನೂ ಆಗೋದಿಲ್ಲ ಅಂತ ಹೇಳ್ತಾ ಇದ್ದ ಧೀರಜ್ ಕಣ್ಣಲ್ಲಿ ಕೃತಜ್ಞತಾ ಭಾವ. ಸಮಯಕ್ಕೆ ಸರಿಯಾಗಿ ಮೆಡಿಸನ್ ತಗೊಳ್ತಾ ಇದೆಯಾ ಅಂತ ಕೇಳ್ದ ತಾರಕ್. ಕೀರ್ತಿ ಸಮಯಕ್ಕೆ ಸರಿಯಾಗಿ ಎಲ್ಲವನ್ನ ನೋಡ್ಕೊಳ್ತಾಳೆ ಸರ್ ಅಂದ ಧೀರಜ್. ಆಹಾ, ಸೂರ್ಯಾಸ್ತದ ಸಮಯದಲ್ಲಿ ದೇಹಕ್ಕೆ ಆರಾಮ್ ಮಾಡಿಸೋದು ಒಳ್ಳೇದು ಅಂತ ಹೇಳಿ ತಾರಕ್ ಒಳಗಡೆ ಹೋಗ್ತಿದ್ದಾಗ ಪರಿ ಅವನ ಜೊತೆಗೆ ಮಾತಾಡೋಕೆ ಪ್ರಯತ್ನಿಸಿದ್ರು. ತಾರಕ್ ಅವಳಿಗೆ ಆ ಅವಕಾಶ ಕೊಡದೆ ಫೋನ್ ಬಂದಾಗ ಅದನ್ನ ರಿಸೀವ್ ಮಾಡಿ ಮಾತಾಡ್ತಾ ಮನೆ ಒಳಗಡೆಗೆ ನಡ್ಕೊಂಡು ಹೋದ. ಅಲ್ಲಿಂದಲೇ ಪರಿಯನ್ನ ಗಮನಿಸ್ತಾ ಇದ್ದ ಕೀರ್ತಿ ಧೀರಜ್ನನ್ನ ಬೆಂಚ್ ಮೇಲೆ ಕೂರಿಸಿ ಈಗ್ಲೇ ಬರ್ತೀನಿ ಅಂತ ಹೇಳಿ ಬಂದು, ಏನ್ ಪರಿ ತಾರಕ್ ಸರ್ ಹಿಂದೆ ಬಿದ್ದಿದ್ಯಾ ಅಂತ ತಮಾಷೆ ಮಾಡಿದ್ಲು.
ಆದ್ರೆ ಪರಿ ಗಂಭೀರವಾಗಿ ನೋಡಿ, ಏನು ಏನ್ ಹೇಳ್ದೆ ನೀನು ಅಂದ್ಲು. ಅದೇ ನೀನು ಸರ್ ಜೊತೆ ಏನೋ ಮಾತಾಡೋಕೆ ಪ್ರಯತ್ನ ಮಾಡ್ತಾ ಇರುವಂತೆ ಕಾಣ್ತಿದೆ, ಅವರು ನೀನನ್ನ ಗಮನಿಸ್ದೆ ಹೋಗೇ ಬಿಟ್ರು ಅಂತ ಕೇಳ್ದೆ ಅಷ್ಟೆ ಅಂದ್ಲು ಕೀರ್ತಿ. ಧೀರಜ್ ಆಕ್ಸಿಡೆಂಟ್ ಪ್ರಕರಣದ ಬಗ್ಗೆ ಮಾತಾಡ್ಬೇಕು, ಆದ್ರೆ ಅವರು ಮನೆಯಲ್ಲಿ ಇರ್ಲಿಲ್ವಲ್ಲ ಅದಕ್ಕೆ ಅಂದ್ಲು ಪರಿ. ಒಳಗಡೆಗೆ ಬಂದ ಮೇಲೆ ತಾಯಿ ಜೊತೆಗೆ ನಗ್ತಾ ಮಾತಾಡ್ತಿದ್ದ ಶ್ಯಾಮಲಾ ಅವರನ್ನ ಮಾತಾಡಿಸಿ ಸುಮತಿ ಅವ್ರ ಜೊತೆಗೆ ಮಾತಾಡಿ ತಾರಕ್ ತನ್ನ ರೂಮಿಗೆ ಹೋದ. ಹಿಂದೆಯೇ ಬಂದ ಪರಿ, ಈ ಸರ್ ಮಾತಾಡ್ಬೇಕು ಅಂದ್ರೆ ಹೀಗ್ ಮಿಸ್ ಆಗ್ಬಿಡ್ತಿದಾರಲ್ಲ ಏನು, ಹೇಗಾದ್ರೂ ಮಾತಾಡ್ಲೇಬೇಕು ಅಂತ ಯೋಚಿಸ್ತಾ ಸ್ವಲ್ಪ ಸಮಯದ ನಂತರ ಹೇಗೋ ಧೈರ್ಯ ಮಾಡಿ ತಾರಕ್ ರೂಮ್ ಕಡೆಗೆ ಹೋದ್ಲು. ಅವಳು ಮೇಲಕ್ಕೆ ಬರೋಷ್ಟ್ರಲ್ಲೇ ಆಂಟೋನಿ ಅವಳ ಎದುರಿಗೆ ಬಂದ. ಪರಿ, ನಾನೇ ನಿನ್ನನ್ನು ಕರಿಬೇಕು ಅನ್ಕೊಂಡಿದ್ದೆ, ನೀನ್ ಬಂದಿದ್ದೆ ಒಳ್ಳೇದಾಯ್ತು ಅಂತ ಆಂಟೋನಿ ಹೇಳ್ದಾಗ, ಯಾಕೆ ಆಂಟೋನಿ ಭಯ್ಯ ಅಂತ ಕೇಳಿದ್ಲು ಪರಿ. ನಿನ್ ಜೊತೆಗೆ ಮಾತಾಡ್ಬೇಕು ಅಂತ ಭಾಯ್ ನಿನ್ನನ್ನ ಕರೆಯೋಕ್ ಹೇಳಿದ್ರು, ನೀನ್ ಹೋಗು, ಅವ್ರು ಕಾಯ್ತಿದ್ದಾರೆ ಅಂತ ಹೇಳಿ ಕೆಳಗಡೆಗೆ ಹೋದ ಆಂಟೋನಿ. ನನ್ ಜೊತೆಗೆ ಮಾತಾಡ್ಬೇಕಾ? ಹಾಗಿದ್ರೆ ಆ ಕೇಸ್ ಬಗ್ಗೆ ಏನಾದ್ರೂ ತಿಳಿದಿದ್ಯಾ ಅಂತ ಕಾತುರದಿಂದ ಬಾಗಿಲ ಬಳಿಗೆ ಬಂದ ಪರಿಗೆ ಒಳಗಡೆಗೆ ಹೋಗೋಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೂ ಮೊದಲು ಆ ರೂಮ್ಗೆ ಬರೋದಿಲ್ಲ ಅಂತ ಹೇಳಿದ್ದು ನೆನಪಾಗಿ ಯೋಚಿಸ್ತಾ ಅಲ್ಲೇ ನಿಂತ್ಕೊಂಡ್ಲು ಪರಿ. ಶೆಲ್ಫ್ನಿಂದ ಫೈಲ್ಸ್ ತೆಗೆದುಕೊಂಡು ಚೇರ್ನಲ್ಲಿ ಕೂರ್ತಾ ಪರಿಯನ್ನ ನೋಡಿದ ತಾರಕ್, ಅಲ್ಲೇ ನಿಂತ್ಬಿಟ್ಯಾ, ಒಳಗಡೆಗ್ ಬಾ ಅಂದ. ಮಾತಾಡ್ಬೇಕು ಅಂತ ಕರೆದ್ರಿ ಅಂತ ಆಂಟೋನಿ ಭಯ್ಯ ಹೇಳಿದ್ರು ಅಂದ್ಲು ಪರಿ. ಒಳಗಡೆಗ್ ಬಂದ್ರೆ ಮಾತಾಡೋಣ ಅಂತ ಹೇಳ್ತಿದ್ದಾಗೆ ಬೇರೆ ದಾರಿ ಇಲ್ದೆ ಒಳಗಡೆಗ್ ಹೋದ್ಲು ಪರಿ. ಕೇಸ್ ಅಂತ ಅನ್ನೋಕೆ ಹೋದ ಪರಿ ಮುಂದೆ ಟೇಬಲ್ ಮೇಲೆ ಒಂದು ಕವರ್ ಇಟ್ಟ ತಾರಕ್. ತಗೊಂಡು ನೋಡು, ನಿನ್ನದೇ ಅಂದ. ವಿಚಿತ್ರವಾಗಿ ತಾರಕ್ನನ್ನ ನೋಡಿ ಇದೇನು ಅನ್ಕೊಂಡು ಕವರ್ ತೆರೆದ ಪರಿ ಮ್ಯಾಟರ್ ಓದ್ತಾ ಶಾಕ್ ಆಗಿ ಅದೇ ಮುಖದಿಂದ ತಾರಕ್ನನ್ನ ನೋಡಿದ್ಲು ಅರ್ಥವಾಗದಂತೆ. ನನ್ನ ಪಾರ್ಟ್ನರ್ಶಿಪ್ ಏರ್ಲೈನ್ಸ್ನಲ್ಲಿ ನಿನ್ನ ಜಾಯ್ನಿಂಗ್ ಲೆಟರ್ಸ್ ಅದು, ಒಳ್ಳೆ ದಿನ ನೋಡಿ ಹೋಗಿ ಜಾಯ್ನ್ ಆಗಬಹುದು ಅಂತ ತಾರಕ್ ಹೇಳ್ತಿದ್ದಾಗ ನಂಬೋಕಾಗ್ದೆ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡಿದ ಅವಳ ಮುಖದ ಹಾವಭಾವಗಳನ್ನ ಗಮನಿಸ್ತಾ, ಅಮ್ಮನಿಗೆ ಜೊತೆಯಾಗಿರೋಕೆ ನಿನ್ನನ್ನ ಕರ್ಕೊಂಡ್ ಬಂದೆ, ಈಗ ನಿನ್ನಮ್ಮ ಆ ಕೊರತೆಯನ್ನ ಇಲ್ಲದಂತೆ ಮಾಡ್ತಿದ್ದಾರೆ. ನೀನು ನಿನ್ನ ಇಷ್ಟವನ್ನ ಬಿಟ್ಟು ಇಲ್ಲಿರ್ಬೇಕಂದ್ರೆ ಎಷ್ಟು ಕಷ್ಟಪಡ್ತೀಯ ಅಂತ ನನಗೆ ಅರ್ಥ ಆಗುತ್ತೆ. ಧೀರಜ್ಗೆ ಆರೋಗ್ಯ ಸರಿಯಾದ ಮೇಲೆ ಅವನ ಕೆಲ್ಸ ಅವನಿಗೆ ಇರುತ್ತೆ. ಆಗ ನೀವು ಇಲ್ಲಿರ್ಬೇಕಂದ್ರೆ ಇರಬಹುದು, ಇಲ್ದಿದ್ರೆ ಹೋಗ್ಬಹುದು ಅಂತ ಹೇಳ್ತಾ ಇದ್ದ ತಾರಕ್ನ ಒಂದೊಂದು ಮಾತು ಪರಿಯಲ್ಲಿ ಸಂತೋಷವನ್ನ ತುಂಬಿತ್ತು.
Thank you sir, thank you so much. ಇದ್ರ ಬಗ್ಗೆಯೇ ಯೋಚಿಸ್ತಾ ಇದ್ದೆ, ಆದರೆ ಹೇಗೆ ಕೇಳಬೇಕು ಅಂತ ಅರ್ಥ ಆಗ್ತಾ ಇರಲಿಲ್ಲ. ನನ್ನ ಮನಸ್ಸಿನ ಭಾರವನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. Thank you so much. ಮನೇಲಿ ತುಂಬಾನೇ ಬೋರ್ ಆಗ್ತಿದೆ. ಕೀರ್ತಿ ಧೀರಜ್ ಜೊತೆ ಬ್ಯುಸಿ ಆಗಿದ್ದಾಳೆ, ಅಮ್ಮ ಮೇಡಮ್ ಜೊತೆ ಬ್ಯುಸಿ ಆಗಿದ್ದಾರೆ. ನನಗೇನೂ ತೋಚ್ತಾ ಇಲ್ಲ. ನೀವಂತೂ ಸಿಗ್ಲಿಲ್ಲ. Thank you. ನಾಳೆ ಹೋಗಿ ಜಾಯಿನ್ ಆಗ್ತೀನಿ ಅಂತ ಪರಿ ಹೇಳ್ತಾ ಇದ್ದಾಗ ತಾರಕ್ ಸಣ್ಣ ನಗುವನ್ನ ಉಡುಗೊರೆಯಾಗಿ ನೀಡ್ದ. ಮತ್ತೆ ಕೇಸ್ ವಿಷಯ, ಧೀರುಗೆ ಆಕ್ಸಿಡೆಂಟ್ ಯಾರು ಮಾಡಿದ್ದು ಅಂತ ತಿಳಿದಿದ್ಯಾ ಅಂತ ಪರಿ ಕೇಳ್ತಿದ್ದಾಗ, ಕಮಿಷನರ್ ಕೆಲ್ಸದ ಮೇಲೆ ಬೇರೆ ರಾಜ್ಯಕ್ಕೆ ಹೋಗಿದ್ದಾರೆ. ನಮ್ಮ ಪರಿಚಯದವರೇ ಆದ್ರೂ ಅವರಿಗೂ ಬೇರೆ ಕೇಸ್ಗಳು ಇರುತ್ತೆ ಅಲ್ವಾ? ನೀನು ಚಿಂತಿಸ್ಬೇಡ, ಹೇಗಾದ್ರೂ ಒಟ್ನಲ್ಲಿ ಹಿಡಿತಾರೆ. ನೀನು ನಿನ್ನ ಕೆಲಸದ ಮೇಲೆ ಗಮನವಿಡು ಅಂತ ಹೇಳ್ದ ತಾರಕ್. ಆ ದಿನ ನೀವು ಸೆಕ್ಯೂರಿಟಿ ಕೊಡ್ತೀನಿ ಅಂದಾಗ ಬೇಡ ಅಂದೆ. ನೀವು ಮಾಡೋ ಅಕ್ರಮ ವ್ಯವಹಾರದಿಂದ ನನ್ನ ಕುಟುಂಬಕ್ಕೆ ಯಾವುದಾದ್ರೂ ಆಪತ್ ಬರುತ್ತೆ ಅಂತ ಭಯಪಟ್ಟು ನಿಮ್ಮ ಮಾತನ್ನ ತಿರಸ್ಕರಿಸಿದ್ನೇ ಹೊರತು ನಿಮ್ಮ ಸಹಾಯವನ್ನ ಬೇಡ ಅನ್ಬೇಕು ಅನ್ನೋ ಉದ್ದೇಶ ಇರಲಿಲ್ಲ ನನಗೆ. ಆದರೆ ಅದ್ಯಾವುದನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಳ್ದೆ ನಮಗೆ ಎಷ್ಟು ಸಹಾಯ ಮಾಡಿದಿರಿ, ಆರ್ಥಿಕವಾಗಿಯೂ ಭಾವನಾತ್ಮಕವಾಗಿಯೂ ಕೂಡ. ನನ್ನಮ್ಮ ಹೇಳ್ದಂತೆ ಏನೇ ಕೊಟ್ಟರು ನಿಮ್ಮ ಋಣ ತೀರ್ಸೋಕೆ ಸಾಧ್ಯವೇ ಇಲ್ಲ. ಮುಖ ಕೂಡ ಗೊತ್ತಿರೋದು ನಮಗೆ ಇಷ್ಟು ಸಹಾಯ ಮಾಡಿದ್ದೀರಾ. Thanks ಹೇಳೋದು ಕೂಡ ತುಂಬ ಚಿಕ್ಕ ಪದ ಆಗತ್ತೆ. ಆ ಸಮಯದಲ್ಲಿ ಹಣ ಸಹಾಯವನ್ನ ಯಾರಾದರೂ ಮಾಡ್ತಾರೆ, ಆದರೆ ನಾವು ಕುಗ್ಗದಂತೆ ನಮ್ಮ ಬೆನ್ನ ಹಿಂದೆ ಇದ್ದೀರಿ ನೀವು. ನೀವು ಮತ್ತೆ ನಿಮ್ಮ ಕುಟುಂಬ ಯಾವಾಗಲೂ ಸಂತೋಷವಾಗಿರ್ಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸ್ತೀನಿ. ಮತ್ತೊಮ್ಮೆ thank you so much ಅಂತ ಹೇಳಿ ನಾನು ಹೋಗ್ಲಾ ಅಂತ ಕೇಳಿದ್ಲು ಪರಿ. ಅವಳು ಹೇಳ್ತಾ ಇದ್ದಷ್ಟು ಹೊತ್ತು ಅವನ ನೋಟ ಸಂತೋಷದಿಂದ ಹೊಳಿತಾ ಇದ್ದ ಪರಿ ಮುಖದ ಮೇಲೆಯೇ ಇತ್ತು. ಕೆಲ್ಸಕ್ಕೆ ಸೇರ್ತಾಳೆ ಅಂತ ತಿಳಿದ ಮೇಲೆ ಅವಳ ಮುಖ ಸಾವಿರ ಬಲ್ಬುಗಳಂತೆ ಬೆಳಗಿತ್ತು. ಸ್ವತಂತ್ರವಾಗಿ ಬೆಳೆದ ಹುಡುಗಿ ಇದ್ದಕ್ಕಿದ್ದಂತೆ ಮನೆಯಲ್ಲಿ ಬಂದಿಯಾಗ್ಬಿಟ್ರೆ ಹೇಗಿರ್ತಾಳೆ ಅಂತ ಈ 2 ವಾರಗಳಿಂದ ತಾರಕ್ ನೋಡ್ತಲೇ ಇದ್ದ. ದುಃಖದಿಂದ ಕೂರೋದು, ಮೂಡಿಯಾಗಿರೋದು, ಊಟ ಮಾಡುವಾಗ್ಲೂ ಸರಿಯಾಗಿ ತಿಂದೇ ಇರೋದು ಎಲ್ಲವೂ ಪರಿಗೆ ತಿಳಿದಿರ್ಲಿಲ್ಲ. ಆದ್ರೆ ತಾರಕ್ ಗಮನಿಸ್ತಾ ಇದ್ದ. ಅವಳು ಹೇಳಬೇಕಾಗೇ ಇಲ್ಲ, ಅವಳ ಪ್ರತಿ ಭಾವವನ್ನು ಅವನು ಗುರುತಿಸ್ತಾನೆ, ಓದ್ತಾನೆ. ಅದಕ್ಕಾಗಿ ಅವಳು ಬಯಸಿದ ಕೆಲಸವನ್ನ ತಿರುಗಿ ವಾಪಸ್ ಅವಳಿಗೆ ಕೊಟ್ಟ. ಕೆಳಗಡೆ ಬಂದ ಪರಿ ತನ್ನ ಅಮ್ಮ, ತಂಗಿ ಮತ್ತೆ ಧೀರಜ್ಗೆ ತಾನು ಮತ್ತೆ ಕೆಲಸಕ್ಕೆ ಸೇರ್ತಾ ಇರೋ ಬಗ್ಗೆ ಪತ್ರವನ್ನ ತೋರಿಸಿದ್ಲು. ಅವರೆಲ್ಲರೂ ತುಂಬಾ ಸಂತೋಷ ಪಟ್ರು. ಈ 2 ವಾರ ಅದಕ್ಕಾಗಿಯೇ ಸರಿಯಾಗಿ ಊಟ ಮಾಡಿರ್ಲಿಲ್ಲ ಅಲ್ವಾ ಪರಿ, ನಾನು ಗಮನಿಸ್ತಾ ಇದ್ದೆ ಅಂದ್ರು ಸುಮತಿ.
ಹಾಗೇನೂ ಇಲ್ಲ ಮೇಡಮ್, ಸುಮ್ಮನೆ ತಿಂದು ಕೂರೋದ್ರಿಂದ ನನಗೆ ಏನೋ ಒಂಥರ ಅನ್ನಿಸ್ತು. Now I am happy ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ನಾನೇ ಸ್ವೀಟ್ ಮಾಡ್ತೀನಿ ಅಂತ ಕಿಚನ್ಗೆ ಹೋದ್ಲು ಪರಿ. ಏನ್ ಪರಿ, ಇಷ್ಟೊಂದು ಸಂತೋಷದಿಂದ ಇದೆಯಾ ಅಂತ ಕೇಳಿದ್ಲು ನಾಸಿಯಾ. ನಾನು ಮತ್ತೆ ನನ್ನ ಕೆಲ್ಸಕ್ಕೆ ಸೇರ್ತಿದ್ದೀನಿ ಆಂಟಿ ಅಂತ ಸಂತೋಷದಿಂದ ಪರಿ ಹೇಳ್ತಿದ್ದಾಗ, ಇವ್ರ ಮೇಲೆ ತಾರಕ್ಕೆ ಏನಿದು ಇಷ್ಟೊಂದು ಅಭಿಮಾನ, ಮನೆಯಲ್ಲಿ ಇಟ್ಕೊಂಡಿದ್ದು ಅಲ್ದೆ ಸ್ವಂತ ಮನುಷ್ಯರಂತೆ ನೋಡ್ಕೊಳ್ತಿದ್ದಾನೆ. ಇಲ್ಲ, ಏನೋ ಇದೆ, ಅದ್ ಏನಂತ ಕಂಡು ಹಿಡ್ಕೋಬೇಕು ಅಂದ್ಕೊಂಡ್ಲು ನಾಸಿಯಾ. ಪರಿ ಮಾಡಿದ ಸ್ವೀಟನ್ನ ಆ ರಾತ್ರಿ ಊಟದಲ್ಲಿ ಎಲ್ರೂ ತಿಂದ್ರು. ತಾರಕ್ ಕೂಡ ಬೇಡ ಅಂದೇ ಇರೋದು ಸುಮತಿಯವರಿಗೆ ಆಶ್ಚರ್ಯವನ್ನ ಉಂಟು ಮಾಡಿತ್ತು. ಆ ರಾತ್ರಿ ತನ್ನ ತಾಯಿಯ ತೊಡೆ ಮೇಲೆ ಮಲಗಿ, ಅಮ್ಮ, ಈ ಕುಟುಂಬದ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳಿದ್ಲು ಪರಿ. ಪರಿ, ನಾನೊಂದು ಹೇಳ ಅಂದ್ರು ಶ್ಯಾಮಲ. ಹೇಳಮ್ಮ ಅಂದ್ಲು ಪರಿ. ನಾವು ನೋಡಿದ ತಕ್ಷಣ ಯಾರ ಬಗ್ಗೆಯೂ ಒಂದು ಅಭಿಪ್ರಾಯಕ್ಕೆ ಬರಬಾರ್ದು ಪರಿ. ನೋಡಿದ್ದೆಲ್ಲ ನಿಜ ಅಂತ ನಂಬಬಾರ್ದು. ಇಲ್ಲಿಗೆ ಬಂದಾಗ ಈ ಅರಮನೆ, ಇಲ್ಲಿನ ವಾತಾವರಣ ನೋಡಿ ಇವರೆಲ್ಲರೂ ಹಣದಿಂದ, ಗರ್ವ, ಅಹಂಕಾರದಿಂದ ಇರ್ತಾರೆ ಅನ್ಕೊಂಡೆ. ಹಾಗಲ್ಲ ಅಂತ ನಂತರವೇ ತಿಳಿತು. ಹಾಗೆ ಯಾಕೆ ಯೋಚಿಸ್ದೆ ಅಂತ ನೋವಾಯ್ತು ಕೂಡ. ಒಬ್ಬ ಮನುಷ್ಯನನ್ನ ನಾವು ತಿಳ್ಕೊಳ್ದೆ, ಅರ್ಥ ಮಾಡ್ಕೊಳ್ದೆ ಎಂದಿಗೂ ಆ ಥರ ಪಡಬಾರ್ದು. ಅವ್ರ ಬಗ್ಗೆ ಬೇರೆ ರೀತಿ ಯೋಚಿಸ್ಬಾರ್ದು. ಈಗ ಈ ಕುಟುಂಬವನ್ನೇ ನೋಡು, ಅವರಿಗೂ ನಮಗೂ ಏನ್ ಸಂಬಂಧ? ಆದ್ರೂ ನಮ್ಮನ್ನ ಸ್ವಂತ ಮನುಷ್ಯರಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾರೆ, ಅಭಿಮಾನಿಸ್ತಾ ಇದ್ದಾರೆ, ಆಶ್ರಯ ನೀಡಿದ್ದಾರೆ. ಇಂಥವರಿಗೆ ಏನ್ ಮಾಡಿ ನಮ್ಮ ಋಣ ತೀರ್ಸೋಕೆ ಸಾಧ್ಯ ಹೇಳು? ಹಣಕ್ಕೆ ಹಣ ಕೊಡೋ ಕೆಲ್ಸವನ್ನ ಯಾರಾದ್ರೂ ಮಾಡ್ತಾರೆ, ಹೀಗೆ ಬೆಂಬಲಿಸೋರು ಯಾರಿದ್ದಾರೆ ಅಂದ್ರು ಶ್ಯಾಮಲ. ತಾಯಿಯ ಮಾತುಗಳನ್ನ ಕೇಳ್ತಾ ಯೋಚಿಸ್ತಾ ಹಾಗೆಯೇ ಮಲಗಿದ್ಲು ಪರಿ. ಪರಿಯನ್ನ ಸರಿಯಾಗಿ ಮಲಗಿಸಿ, ಪರಿಯನ್ನ ನೋಡ್ದಾಗ್ಲೆಲ್ಲ ಸುಮತಿಯವರ ಮುಖದಲ್ಲಿ ಏನೋ ಭಾವವನ್ನ ಗಮನಿಸಿದ ಶ್ಯಾಮಲಾ ಅವರಿಗೆ ಅವರು ಪರಿಯನ್ನ ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ ಆಯ್ತು. ಆದ್ರೆ ಅದನ್ನ ಕೇಳದೆ ಸುಮ್ಮನಾದ್ರು. ಮಾರನೇ ದಿನ ಆಫೀಸ್ಗೆ ರೆಡಿ ಆಗ್ತಾ ಇದ್ದ ಪರಿ ಬಹಳ ದಿನಗಳ ನಂತರ ಟ್ರೌಸರ್, ಕೋಟ್, ಕೂದ್ಲಿಗೆ ಬನ್ ಹಾಕೊಂಡು ವಾಚ್ ಹಾಕೊಳ್ತಾ ಕನ್ನಡಿಯಲ್ಲಿ ತನ್ನನ್ನ ತಾನು ನೋಡ್ಕೊಳ್ತಾ ಇದ್ದಾಗ ಅವಳ ಮನಸ್ಸಲ್ಲೆಲ್ಲ ತೃಪ್ತಿಯ ಭಾವ.
ಹೊರಗಡೆಗೆ ಬಂದ ಅವಳನ್ನ ನೋಡಿದ ತಾಯಿ ಕಣ್ಣಲ್ಲಿ, ತಂಗಿ ಕಣ್ಣಲ್ಲಿ ಹೊಳಪು ಅವಳಿಗೆ ಇನ್ನೂ ತೃಪ್ತಿ ನೀಡಿತ್ತು. ಫಾಸ್ಟಾಗಿ ಬ್ರೇಕ್ಫಾಸ್ಟ್ ಮಾಡಿ ಮೊದಲನೇ ದಿನ ಬೇಗ ಹೋಗ್ಬೇಕು ಅಂತ ಅವಳು ಆತ್ರ ಪಡ್ತಾ ಇದ್ದಾಗ ತಾರಕ್ ಡ್ರಾಪ್ ಮಾಡ್ತೀನಿ ಅಂದ. ಅಂದ್ರು ಸುಮತಿ ಅವರು. ಯಾಕೆ ಮೇಡಮ್, ನಾನೇ ಹೋಗ್ತೀನಿ, ಸರ್ಗೆ ಯಾಕೆ ಶ್ರಮ ಅಂತ ಹೇಳ್ತಾ ಇದ್ದಾಗ್ಲೇ ಕೆಳಗಡೆಗೆ ಬಂದ ತಾರಕ್ ಪರಿಯನ್ನ ನೋಡ್ದ. ಅವನ ಕಣ್ಣಲ್ಲಿ, ಅವನು ನೋಡೋ ದೃಷ್ಟಿಯಲ್ಲಿ ಏನು ಮಾಯೆ ಇತ್ತು. ಅವಳಿಗೆ ಏನಾಯ್ತು? ಏನೂ ಮಾತಾಡ್ಲಿಲ್ಲ ಪರಿ. ತಾರಕ್ ಟಿಫನ್ ಮಾಡೋವರೆಗೂ ಮೌನವಾಗೇ ಇದ್ಲು. ತಾರಕ್ ಸುಮತಿ ಅವರಿಗೆ ಹೇಳಿ ಹೊರಗಡೆ ಬರ್ತಾ ಇದ್ದಾಗ ತಾರಕ್ ಹಿಂದೆಯೇ ಬುದ್ಧಿವಂತಿಕೆಯಿಂದ ಹೋಗ್ತಾ ಇದ್ದ ಮಗಳನ್ನ ಶ್ಯಾಮಲಾ ಅವರು ಆಶ್ಚರ್ಯದಿಂದ ನೋಡ್ತಾ ಇದ್ರು. ತಾರಕ್ ಡ್ರೈವಿಂಗ್ ಸೀಟ್ನಲ್ಲಿ ಕೂತ್ರೆ ಪರಿ ಅವನ ಪಕ್ಕದ ಸೀಟಿನಲ್ಲಿ ಕೂತ್ಲು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.